ಪತ್ರಿಕೆ ನೋಡಿದಾಗ ಯಾರೋ ಅಗ್ನಿ ಪತ್ರಿಕೆಯಲ್ಲಿ ಗೋವಿಂದ ಗೌಡರ ಕಾಲಿಗೆ SN ಅವರು ಮುಗಿದ್ರು ಅಂತ ಬರ್ತಿದ್ರು. ಖಂಡಿತವಾಗ್ಲೂ ಕೂಡ. ಯಾಕಂದರೆ ಯಾವುದೇ ಮನುಷ್ಯ ಕಷ್ಟಕಾಲ ಸಹಾಯ ಮಾಡಿದಾಗ ಮನುಷ್ಯ ಆದಂಥವರಿಗೆ, ನನಗೆ ಮೃಗಗಳು ಗೊತ್ತಿಲ್ಲ, ಯಾರು ಮನುಷ್ಯರಿದ್ದಾರೆ ಅವರಿಗೆ ಉಪಕಾರ ಸ್ಮರಣೆ ಇರಬೇಕಾದಂತಕ್ಕಂಥದ್ದು ಅವಶ್ಯಕ. ನನಗೆ ಹಿಂದೆ ಶಾಸಕರಾಗುವಂಥ ಕಾಲದಲ್ಲಿ ಆ DCC ಬ್ಯಾಂಕಿಂದ ಹೆಣ್ಣು ಮಕ್ಕಳಿಗೆ ಸಾಲ ಕೊಡೋ ಮುಖಾಂತರ ಕೂಡ ಗೋವಿಂದ ಗೌಡರು ನನ್ನ 18ನೇ ಚುನಾವಣೆ ಗೆಲ್ಲಲಿಕ್ಕೆ ಪರೋಕ್ಷವಾಗಿ ಸಹಾಯ ಮಾಡಿದ್ದಾರೆ. 23ನೇ ಚುನಾವಣೆಯಲ್ಲಿ ಕೂಡ ನನಗೆ ಎಲ್ಲ ರೀತಿಯಲ್ಲೂ ಕೂಡ ಸಹಾಯವನ್ನು ಮಾಡಿ ನನ್ನ ಕಷ್ಟ ಕಾಲದಲ್ಲಿ ಒಬ್ಬ ಅಣ್ಣನಾಗಿ ನಿಂತು ನನಗೆ ಸಹಾಯ ಮಾಡಿದ್ದಾರೆ. ಆ ಚುನಾವಣೆ ಮಾಡಲಿಕ್ಕೆ ಅವರು ಕೂಡ ಒಂದು ಭಾಗ ಆಗಿದ್ದಾರೆ. ಹಾಗಾಗಿ ಒಬ್ಬ ಉಪಕಾರ ಮಾಡತಕ್ಕಂಥ ವಯಸ್ಸಿನಲ್ಲಿ ಹಿರಿಯರಾಗಿರ್ತಕ್ಕಂಥ ಒಬ್ಬ ಅಣ್ಣನಿಗೆ ತಮ್ಮ ನಮಸ್ಕಾರ ಮಾಡ್ತಕ್ಕಂಥದ್ದು ಯಾವುದೇ ಕೆಟ್ಟ ಕೆಟ್ಟ ಅಥವಾ ಬೇರೆ ರೀತಿಯ ಉದ್ದೇಶ ಅಲ್ಲ. ಯಾಕಂದರೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ದೊಡ್ಡವರಿಗೆ ಈ ಅಧಿಕಾರ ಹುದ್ದೆ ಎಲ್ಲ ಒಂದು ಕಡೆ ಆದರೆ ನಾವು ಗ್ರಾಮಗಳಲ್ಲಿ ಹೋಗ್ತೀವಿ, ಹಿರಿಯರ್ಕಂದ ತಕ್ಷಣ ನಮಸ್ಕಾರ ಮಾಡ್ತೀವಿ. ಹಂಗಂತೇನು ನಾವು ಸಾಹುಕಾರ ನಮಸ್ಕಾರ ಮಾಡ್ತೀವ? ಗ್ರಾಮಗಳಲ್ಲಿ ಹೋದಾಗ, ಚುನಾವಣೆಗೆ ಹೋದಾಗ ಯಾರಾದರೂ ಹಿರಿಯರು ಕಂಡಾಗ ಅವ್ರ ಎರಡೂ ಕಾಲ ಬಿದ್ದು ನಮಸ್ಕಾರ ಮಾಡ್ತೀವಿ. ಅದನ್ನು ಯಾಕೆ ಮಾಡ್ತೀವಿ? ಅವ್ರು ಹಿರಿಯರು ಅಂತ ನಮಸ್ಕಾರ ಮಾಡ್ತೀವಿ. ನನಗಾದರೂ ಕೂಡ ಅನಿಸ್ತದೆ, ನಾನು ಹೆಮ್ಮೆಯಿಂದ ಹೇಳ್ತೇನೆ, ಬಹುಶಃ DCC ಬ್ಯಾಂಕಿಂದ ಯಾರೆಲ್ಲ ಸಹಾಯ ಪಡೆದ್ರು ಅಂತ ನನಗೂ ಗೊತ್ತಿದೆ. ಯಾರೆಲ್ಲ DCC ಬ್ಯಾಂಕಲ್ಲಿ ಆ ನಿರ್ದೇಶಕರಾಗಿದ್ದುಕೊಂಡು ಆ ಬ್ಯಾಂಕ್ನಲ್ಲಿ ಹೆಣ್ಮಕ್ಳಿಗೆ ಸಾಲ ಕೊಡೋ ಸಭೆಗಳಲ್ಲಿ ಭಾಗವಹಿಸಿ ಪ್ರಚಾರ ಪಡ್ಕೊಂಡ್ರು, DCC ಬ್ಯಾಂಕ್ನಿಂದ ಯಾರ್ಯಾರು ಸಹಾಯ ಪಡ್ಕೊಂಡ್ರು, DCC bank ಮುಖಾಂತರ ಯಾರೆಲ್ಲ ಅನುಕೂಲಗಳು ಹೊಂದಿದ್ರು, ಇವೆಲ್ಲವೂ ಕೂಡ ನನ್ನ ಬಗ್ಗೆ ಮಾಹಿತಿ ಇದೆ.
ಜೊತೆಗೆ ನಾನು ಕೂಡ DCC ಬ್ಯಾಂಕ್ನಲ್ಲಿ ನನ್ನ ತಾಲೂಕಿಗೆ ಸುಮಾರು ಗೋವಿಂದ ಗೌಡರು ಅಧ್ಯಕ್ಷರಾಗಿದ್ದಾಗ 200 ಕೋಟಿ ರೂಪಾಯಿ ಸಾಲವನ್ನು ಬಡ ಮಹಿಳೆಗೆ ಕೊಡಿಸಿದ್ದೇನೆ. ಅದಕ್ಕೆ ಬಹುಶಃ ಕಾರಣಕರ್ತರು ಗೋವಿಂದ ಗೌಡರು, ಆ ಸಿಬ್ಬಂದಿ, ಆಫೀಸರ್ಸ್ ಏನೇ ಆಗಿರ್ಬೋದು. ಒಟ್ಟಾರೆಯಾಗಿ ಹೆಣ್ಮಕ್ಳು ಸಹಾಯ ಮಾಡೋದ್ರಲ್ಲಿ ಗೋವಿಂದ ಗೌಡರ ಪಾತ್ರ ಇತ್ತು. ಯಾರು ನನಗೆ ಗೊತ್ತಿದೆ, ML ಚುನಾವಣೆಯಲ್ಲಿ ಯಾರು ಸಹಾಯ ಪಡ್ಕೊಂಡ್ರು ಗೋವಿಂದ ಗೌಡರಿಂದ, ಯಾರೆಲ್ಲ ಆತನ ಬಳಸ್ಕೊಂಡ್ರು, ಇವತ್ತು ಆತನನ್ನು ಯಾವುದೋ ಉದ್ದೇಶಕ್ಕೆ ಪಾಪ ತೇಜೋವಧೆ ಮಾಡ್ತಾ ಇದ್ದಾರೆ. ನಾನು ಆ ಗುಂಪಿಗೆ ಸೇರಿದವನಲ್ಲ. SN Narayana ಸ್ವಾಮಿಗೆ ಉಪಕಾರ ಸ್ಮರಣೆ ಇದೆ. ಯಾರು ಉಪಕಾರ ಮಾಡ್ತಾರೆ ಆ ಉಪಕಾರವನ್ನು ನಾನೆಂದೂ ಮರೆಯೋದಿಲ್ಲ. ನನ್ನ ಜನ ನನ್ನ 3 ಬಾರಿ ಆಯ್ಕೆ ಮಾಡಿ ಸಹಾಯ ಮಾಡಿದ್ದಾರೆ, ಅವರ ಋಣವನ್ನು ನಾನು ಕೂಡ ಮರೆಯೋದಿಲ್ಲ. ಹಾಗಾಗಿ ಯಾರಾದರೂ ಕೂಡ ತಪ್ಪಾಗೋದನ್ನು ಹೌದು ಕಾಲು ನಮಸ್ಕಾರ ಮಾಡ್ತೇನೆ, ಏನು ತಪ್ಪು? ಏನು ಗೋವಿಂದ ಗೌಡ ಏನು ಪಾಕಿಸ್ತಾನದಿಂದ ಬಂದಿದ್ದಾನ, ಅಥವಾ ಏನೋ ನರರು ರಾಕ್ಷಸನ ಏನು ಮರ್ಡರ್ ಮಾಡಿದ್ದಾನ, ಅದು ಯಾರಾದರೂ ಕೂಡ ವೈಯಕ್ತಿಕವಾಗಿ ತೊಂದರೆ ಕೊಟ್ಟಿದ್ದಾನ? ನೋಡಿ, ಆಡಳಿತ ವ್ಯವಸ್ಥೆಯಲ್ಲಿ ಏನಾದರೂ ಕೂಡ ಲೋಪಗಳಾಗಿದ್ದರೆ ಅದನ್ನು ಎನ್ಕ್ವೈರಿ ಮಾಡಲಿಕ್ಕೆ ಮೇಲಧಿಕಾರಿಗಳಿದ್ದಾರೆ, ಸರ್ಕಾರಗಳಿದೆ, ನ್ಯಾಯಾಲಯಗಳಿದೆ. ಯಾರೇ ತಪ್ಪು ಮಾಡಿದ್ರು ಕೂಡ DCC ಬ್ಯಾಂಕಲ್ಲಾಗ್ಬೋದು, ಕೋಚಬಲಲ್ಲಾಗ್ಬೋದು, ಯಾರೇ ತಪ್ಪು ಮಾಡಿದ್ರು ಕೂಡ ನ್ಯಾಯಯುತವಾಗಿ ಹೋರಾಟ ಮಾಡಬೇಕು. ಚುನಾವಣೆ ಸಮಯಗಳಲ್ಲಿ ಅವರು ತೊಂದರೆ ಕೊಡ್ತಕ್ಕಂಥದ್ದು, ಯಾರಾದರೂ ಮನುಷ್ಯ ಕಷ್ಟದಲ್ಲಿದ್ದರೆ ಅವರನ್ನು ಲೋಕಾಯುಕ್ತ ಬಿಡ್ತಕ್ಕಂಥದ್ದು, ಇನ್ನೊಂದು ಮಾಡ್ತಕ್ಕಂಥದ್ದು, ಇವೆಲ್ಲ ಕೂಡ ಮನುಷ್ಯರಾದ ನಮಗೆ ಸರಿ ಹೊಂದೋದಿಲ್ಲ. ಯಾವುದೋ ಒಂದು ವಿಡಿಯೋ ನೋಡಿದ್ರೆ ಯಾವುದೋ ಒಂದು ಹೇಳಿದ್ದರು, ಗೋವಿಂದ ಗೌಡರು BJP ಇದು ಕಾಂಗ್ರೆಸ್ಗೆ ಓಟ್ ಹಾಕಬೇಡಿ ಅಂತ ಹೇಳಿದರು ಅಂತ ನೋಡಿಸಿದ್ರು. ನಾನು ಒಂದು ಮಾತು ಹೇಳ್ತೇನೆ, ಹಿಂದೆ ಸನ್ಮಾನ್ಯ ಎಸ್ ಮುನಿಸ್ವಾಮಿ ಅವರ ಗೆಲುವಿಗೆ ನನ್ನನ್ನು ಸೇರಿಕೊಂಡು ಯಾರೆಲ್ಲ ಪರ ಸಹಾಯ ಮಾಡಿದ್ದೀರಿ ಅಂತೇಳಿ ಅವರವರ ಆತ್ಮ ಮೇಲೆ ಎದೆ ಮೇಲೆ ಕೈ ಇಟ್ಟು ನೋಡ್ಕೊಳ್ಳಿ, ನಾವು ಪರಿಶುದ್ಧರಾಗಿದ್ದೀವಾ ಅಂತ ಇರ್ಬೋದು. ವೈಯಕ್ತಿಕವಾಗಿ ಗೋವಿಂದಗೌಡರು ಯಾರಾದರೂ ತೊಂದರೆ ಮಾಡಿದ್ರೆ ಅವ್ರ ಮತ ಹಾಕಬೇಡಿ ಅಂತ ಹೇಳಿರ್ಬೋದು. ಯಾಕೆ ಹಿಂದೆ ಗೋವಿಂದ ಗೌಡರು ಕಾಂಗ್ರೆಸ್ಗೆ ಎಲ್ಲ MLAಗಳು ಸಹಾಯ ಮಾಡುವಾಗ, ಎಲ್ಲ MLAಗಳು ಕೂಡ ಹಣ ಬ್ಯಾಂಕಿಂದ ಮಹಿಳೆಯರಿಗೆ ಹಣ ಕೊಡುವಾಗ ಅವ್ರು ಒಳ್ಳೆಯವರ, ಅವ್ರು ಕಾಂಗ್ರೆಸ್ನವರ. ಅದಕ್ಕೆ ಸಿದ್ದರಾಮಣ್ಣವರು ಕೋಲಾರಕ್ಕೆ ಬರ್ತೀನಿ ಅಂತ ಹೇಳಿದಾಗ ಈ ಗೋವಿಂದ ಗೌಡರು ಇವತ್ತು ನಮಗೆ ಆ ಹೆಣ್ಣು ಮಕ್ಕಳನ್ನ ಸೇರಿಸಿ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿದ್ರಲ್ಲ, ಅವತ್ತು ಯಾವ ಪಕ್ಷದವರು ಅವರು? ಸಿದ್ದರಾಮಯ್ಯ ಕೋಲಾರಕ್ಕೆ ಬರ್ತೀನಿ ಅಂದಾಗ ಕೋಲಾರಮ್ಮ ದೇವಸ್ಥಾನದಲ್ಲಿ ವಿಜೃಂಭಣೆಯಾಗಿ ಬೃಹದಾಕಾರವಾಗಿ ಪೂಜೆ ಮಾಡಿಸಿದ್ರಲ್ಲ, ಅವತ್ತು ಗೋವಿಂದ ಗೌಡರು ಆ ಪಕ್ಷದವರು.
ಇವತ್ತು ನನಗೆ ಆಗೋದಿಲ್ಲ ಮತ್ತು ಗೋವಿಂದ ಗೌಡರು ಒಂದು ಯಾವುದೋ ಹೇಳಿದ್ದಾರೆ ಅಂತ ನಮ್ಮಲ್ಲೂ ಭಾಳ ಜನ ಇದ್ದಾರೆ. ಎಸ್.ಎನ್. ನಾರಾಯಣ ಸ್ವಾಮಿ ಕೂಡ 35 ವರ್ಷ ರಾಜಕಾರಣದಲ್ಲಿ ಇದ್ದೇನೆ, ಯಾವ್ಯಾವ ನಾಯಕರು ಯಾವ ಸಂದರ್ಭದಲ್ಲಿ ಯಾರ್ಯಾರಿಗೆ ಹೇಳಿದ್ರು ಅಂತ ನನ್ನ ಮಾಹಿತಿ ಇದೆ. ಅದು ಹೇಳಕ್ಕೆ ಹೋಗೋದಿಲ್ಲ ನಾನು. ರಾಜಕಾರಣದಲ್ಲಿ ಯಾರೂ ಸತ್ಯ ಹರಿಶ್ಚಂದ್ರರಲ್ಲ, ಯಾರೂ ಸತ್ಯ ಹರಿಶ್ಚಂದ್ರರಲ್ಲ. ನಾನೇನೋ ಸತ್ಯ ಹರಿಶ್ಚಂದ್ರ ಹೇಳ್ಕೊಟ್ರೆ ಬಹುಶಃ ಅದು ಅತಿಶಯೋಕ್ತಿ ಆಗ್ತದೆ. ಹಂಗಾಗಿ ರಾಜಕಾರಣದಲ್ಲಿ ಯಾರು ಶತ್ರುಗಳು ಅಲ್ಲ, ಯಾರು ಮಿತ್ರರು ಅಲ್ಲ. ಇವತ್ತೇನು ಅದನ್ನು ಹೇಳ್ತಾರೆ, ಅದಕ್ಕೆ ನಾನು ಖಂಡಿತವಾಗಿ ಕೂಡ ಅದಕ್ಕೆ ಎಲ್ಲೋ ಕಡೆ ನೋವಾಗ್ತದೆ. ನಾವು ಯಾರು ಬಳಸ್ಕೊಂಡಿದ್ದರೆ ಕಾನೂನು ಒಂದು ಕಡೆ ಆದರೆ ಮಾನವೀಯತೆ, ಮನುಷ್ಯತ್ವ ಬಹಳ ಮುಖ್ಯ ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ಗೋವಿಂದ ಗೌಡರು ನನಗೆ ಸಹಾಯ ಮಾಡಿದ್ದಾರೆ, ನನಗೆ ಅಣ್ಣನ ಸ್ಥಾನದಲ್ಲಿದ್ದಾರೆ. ಬಹುಶಃ ನನ್ನ ಹುಟ್ಟುಹಬ್ಬದಲ್ಲಿ ಶುಭ ಹಾರೈಸ್ಲಿಕ್ಕೆ ಬಂದಾಗ ಒಬ್ಬ ಕಿರಿಯನಾಗಿ ಅವರ ಕಾಲು ನಮಸ್ಕಾರ ಮಾಡಿದ್ದೇನೆ, ಇವತ್ತು ಮಾಡಿದ್ದೇನೆ. ನನ್ನ ಜೀವನ ಇರೋ ತನಕ ಮುಂದೆ ನಮಸ್ಕಾರ ಮಾಡ್ತೀನಿ. ಯಾರು ಏನು ಬೇಕಾ ತಿಳ್ಕೊಳ್ಳಿ, ನಾನು ನನ್ನ ಮನಸ್ಸಾಕ್ಷಿಯಿಂದ ಹೇಳಿದ್ನಲ್ಲ, ನನಗೆ ಉಪಹಾರ ಸ್ಮರಣೆ ಇದೆ. ಆ ಉಪಹಾರ ಸ್ಮರಣೆಯನ್ನು ನೆನೆದು ನಾನು ಜೀವನ ಮಾಡ್ತಕ್ಕಂಥವನು. ಆದ್ದರಿಂದ ನನಗೆ ಯಾವುದೇ ಬೇಸರ ಇಲ್ಲ. ನಿಮ್ಮ ಪತ್ರಗಳು ಸಾವಿರ ಬರ್ಕೊಳ್ಳಿ, ನನಗೇನು ಕೂಡ ಬೇಸರ ಮಾತನ್ನು ಹೇಳಿ ಮತ್ತೊಮ್ಮೆ ಈ ಒಂದು ನನ್ನ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಎಲ್ಲ ಮುಖಂಡರಾದಿಯಾಗಿ ನಮ್ಮ ಮಾದಮಂಗಳದ ಎಂ.ಎಂ. ಮುನ್ರಾಜು ಆಗ್ಬೋದು, ರಂಗಾಚಾರ್ಯ ಆಗ್ಬೋದು, ತೊಪ್ಪನಹಳ್ಳಿಯ ಗ್ರಾಮಸ್ಥರಾಗ್ಬೋದು, ಎಲ್ಲರೂ ಕೂಡ ಬಂದು ನನ್ನ ಆಶೀರ್ವಾದ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ನಾನು ಆಭಾರಿಯಾಗಿದ್ದೇನೆ ಮಾತನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಧನ್ಯವಾದಗಳು.
Hi everyone, welcome to Sandipani Public School. Your right and best choice is Sandipani Public School. Do you want to know where is Yes, Ground? They impart us good knowledge. They teach skills. We have well talented and experienced teachers. We learn here how to be disciplined and self-confidence. We learn simplicity and humanity.
We are all-rounder in co-curricular activities.
We are educated in yoga and karate.
We all are born with braveness and courage to face all the challenges.
We have well equipped lab and 50 classes with smart boards.
We have well organized library with all facilities.
We are now with best environment around us to boost our learning skills.
Our school has a good van facilities to ensure your child safety.
Finally, we are blessed to have such good faculty and best management who make a child filled with the leadership quality and makes a good citizen. Join us for good education and moral discipline. Thank you.